ಸರ್ಟಿಫಿಕೇಟ್ಸ್ ಕೇಳಿದಾಗ ಬ್ಯಾಂಕಿನ ಸಿಬ್ಬಂದಿ ಹೇಳ್ತಾರೆ, ಔಟ್ ಆಫ್ ಹಂಡ್ರೆಡ್ ಕ್ರೋರ್ಸ್ ಐವತ್ತೆರಡು ಕೋಟಿ ಮಾತ್ರ ಜೆನ್ವಿನ್ ಎಫ್ ಡಿ ಸರ್ಟಿಫಿಕೇಟ್ ಇಲ್ಲಿದೆ, ಉಳಿದಿರೋ ನಲವತ್ತೆಂಟು ಕೋಟಿ ಫ್ರಾಡ್ ಇದೆ, ಬ್ಯಾಂಕಲ್ಲಿ ಅದು ನಕಲಿ ಸರ್ಟಿಫಿಕೇಟ್ ಇದೆ ಅಂತ ಬ್ಯಾಂಕ್ನವರೇ ಹೇಳ್ತಾರೆ. ತಕ್ಷಣ I A S ಅಧಿಕಾರಿ ಎಂ ಡಿ ಅದನ್ನು ಎಫ್ ಐ ಆರ್ ಮಾಡ್ತಾರೆ. ಅಂದು ಸಹಕಾರಿ ಸಚಿವರು ಮತ್ತು ಗೃಹ ಸಚಿವರಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರು ಇವತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾರೆ. ಅವರು ಅದನ್ನು ಸಿ ಸಿ ಬಿಗೆ ವರ್ಗಾಯಿಸ್ತಾರೆ, ಚಾರ್ಜ್ ಶೀಟ್ ಆಗುತ್ತೆ ಮತ್ತು ಕೆಲವು ಆರೋಪಿಗಳನ್ನು ಬಂಧಿಸಲಾಗುತ್ತೆ. ಆದರೆ ನಲವತ್ತೆಂಟು ಕೋಟಿ ವಸೂಲಾತಿ, ಸರ್ಕಾರದ ಖಜಾನೆಗೆ ಬರಬೇಕಾದ ಹಣ ವಸೂಲಾತಿ ಆಗಿಲ್ಲ. ನಿಗಮದ ಅಧಿಕಾರಿಗಳು ತಪ್ಪಿತಸ್ಥರಾಗಿದ್ದಾರೆ ಮತ್ತು ಬ್ಯಾಂಕಿನ ಅಧಿಕಾರಿಗಳು ತಪ್ಪಿತಸ್ಥರಾಗಿದ್ದಾರೆ. ಈಗ ನಾವು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹ ಮಾಡ್ತಾ ಇರುವಂಥ ವಿಚಾರ, ಯಾವ ರೀತಿ ಈಗ ವಾಲ್ಮೀಕಿ ನಿಗಮದಲ್ಲಿ ನಡೆದಂಥ ಹಗರಣನ ಯಾವ ರೀತಿ ಒಂದು ಎಸ್ ಐ ಟಿ ತನಿಖೆಗೆ ಒಳಪಡಿಸಿ ಕೆಲವು ಅಪರಾಧಿಗಳನ್ನು ಬಂಧಿಸಿ ವಿಚಾರಣೆ ಹೇಗೆ ಅದು ಬಹಳ ತ್ವರಿತಗತಿಯಲ್ಲಿ ನಡೀತಾ ಇದೆಯೋ, ಅದೇ ರೀತಿ ಈ ಒಂದು ಹಗರಣ ಮುಚ್ಚಿ ಹೋದರೆ ಯಾರೂ ಕೇಳಲಾರದೆ ನಲವತ್ತೆಂಟು ಕೋಟಿ ಸರ್ಕಾರದ ಹಣ ಲ್ಯಾಪ್ಸ್ ಆಗಬಾರ್ದು. ಆ ಸಾರ್ವಜನಿಕ ಹಣದ ಒಂದು ರಕ್ಷಣೆಗಾಗಿ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಏನು ನಾವು ಇವತ್ತಿಲ್ಲಿ ಸೇರಿದ್ದೀವಿ. ನಾವು ಈ ಸಾರ್ವಜನಿಕ ಹಣದ ರಕ್ಷಣೆಗಾಗಿ ಈಗಿನ ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ. ಫಾಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಈ ಕರ್ನಾಟಕ ರಾಜ್ಯ ಸಹಕಾರಿ ಮಂಡಳಿಯ ನಲವತ್ತ ಎಂಟು ಕೋಟಿ ಹಗರಣವನ್ನು ಫಾಸ್ಟ್. ಎರಡನೇದು, ಅಂದಿನ ಎಂ ಡಿ ಕರಿಗೌಡರು I A S ಅಧಿಕಾರಿಗಳು, ಈಗಲೂ ಕೂಡ ಅವರು I A S ಅಧಿಕಾರಿಗಳೇ ಆಗಿದ್ದಾರೆ. ಈ I A S ಅಧಿಕಾರಿ ಕರಿಗೌಡರು ಕಾನೂನಿನ ಬಾಹಿರವಾಗಿ, ವೈಲೇಟಿಂಗ್ ಆಲ್ ಗೌರ್ಮೆಂಟ್ ರೂಲ್ಸ್, ಅಂದಿನ ಸಿಂಡಿಕೇಟ್ ಬ್ಯಾಂಕಿಗೆ ವರ್ಗಾಯಿಸಿರೋ ಹಣ ಅಲ್ಲಿ ಫ್ರಾಡ್ ಆಗಿದೆ ನಲವತ್ತೆಂಟು ಕೋಟಿ. ಅದಕ್ಕೆ ಹೊಣೆ ಈ ರೆಸ್ಪಾನ್ಸಿಬಲ್ ಕೂಡ ಈ ಪ್ರಸ್ತುತ ಸರ್ಕಾರವನ್ನು ಆಗ್ರಹಿಸ್ತೀವಿ. ಈ I A S ಅಧಿಕಾರಿ ಕರಿಗೌಡರನ್ನ ಅಮಾನತ್ನಲ್ಲಿಟ್ಟು ಅವರನ್ನು ಬಂಧಿಸಿ ವಿಚಾರಣೆಗೆ ಗುರಿ ಮಾಡಿದಾಗ ನಿಜವಾದ ಈ ನಲವತ್ತೆಂಟು ಕೋಟಿ ಹಣವನ್ನು ದುರುಪಯೋಗ ಮಾಡಿ ಈಗ ಕಣ್ಮರೆಯಾಗಿರುವ ಅಪರಾಧಿಗಳ ಎಲ್ಲ ವಿವರಗಳು ಈ I A S ಅಧಿಕಾರಿ ಕರಿಗೌಡನ ಬಾಯಿಂದ ಹೊರಗೆ ಬರ್ತದೆ. ಅದಕ್ಕೆ ಬಂಧಿಸಿ ವಿಚಾರಣೆಗೆ ಗುರಿಪಡಿಸಿ ಆ ನಲವತ್ತೆಂಟು ಕೋಟಿ ಅಮೂಲ್ಯವಾದ ಸರ್ಕಾರದ ಹಣವನ್ನು ವಸೂಲಿ ಮಾಡಿ, ವಸೂಲಿ ಮಾಡೋಕ್ಕೋಸ್ಕರ ಮುಟ್ಟುಗೋಲು ಹಾಕಿ, ಆಸ್ತಿ ಮುಟ್ಟುಗೋಲು ಹಾಕಿ, ಅಪರಾಧಿಗಳ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ವಸೂಲಿ ಮಾಡಬೇಕು. ನಂತರ ಈ ಒಂದು ವಿಚಾರದಲ್ಲಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಆದೇಶ ಮಾಡಿದೆ, ಯಾವುದೇ ಕಾರಣಕ್ಕೂ ಬ್ಯಾಂಕುಗಳಲ್ಲಿ ಈ ನಿಗಮ ಮಂಡಳಿಗಳ ಹಣವನ್ನ ಎಫ್ ಡಿ ಮಾಡಬಾರ್ದು.
ಅದು ಕ ಸರ್ಕಾರದ ಖಜಾನೆ, ಹುಜೂರ್ ಖಜಾನೆ ಅಂತ ಕರೀತಾರೆ, ಟ್ರೆಜರಿ, ಅಲ್ಲಿಯೇ ಎಫ್ ಡಿ ಮಾಡಬೇಕು ಅಂತ ಆದೇಶ ಇದ್ರೂ ಸಹ ಇವತ್ತಿಗೂ ಕೂಡ ಈ ನಿಗಮ ಮಂಡಳಿಯ I A S ಅಧಿಕಾರಿಗಳು ಮತ್ತು ಸೋಕಾಲ್ಡ್ ಏನೋ ರಾಜಕಾರಣಿಗಳ ಅಧ್ಯಕ್ಷರಾಗಿರ್ತಾರೆ, ಸಚಿವರು ಅದಕ್ಕೆ ಉಸ್ತುವಾರಿಗಿರ್ತಾರೆ, ಇವರೆಲ್ಲರೂ ಕೂಡ ಮೌಖಿಕ ಆದೇಶನೋ ರೇಟಿಂಗಲ್ಲೋ ಮಾಡಿ ತಪ್ಪಿಸ್ಕೊಂಡು ಯಾರ್ಯಾರನ್ನೋ ಅಲ್ಲಿ ಬಲಿಪಶುಗಳನ್ನಾಗಿ ಮಾಡಿ ಇವತ್ತು ಬ್ಯಾಂಕಿನಲ್ಲಿ ಠೇವಣಿ ಇಟ್ಟು ಅವ್ಯವಹಾರಗಳು ನಡೀತಾನೆ ಇದ್ದಾವೆ. ಆ ರೀತಿ ನಡೆದಂಥ ಒಂದು ದೊಡ್ಡ ಅವ್ಯವಹಾರವೇ ವಾಲ್ಮೀಕಿ ನಿಗಮದ ನೂರಾರು ಕೋಟಿ ಹಗರಣ ಒಂದು ಉದಾಹರಣೆ. ಇವತ್ತು ನಾವು ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತೀವಿ, ಈ ಹುಜೂರ್ ಖಜಾನೆ ಅಥವಾ ಬ್ಯಾಂಕ್ ಏನು ಸರ್ಕಾರದ ಟ್ರೆಜರಿಯಲ್ಲಿಯೇ ಕಡ್ಡಾಯವಾಗಿ ಸರ್ಕಾರದ ಹಣ ಎಫ್ ಡಿ ಆಗಿರುವಂಥದ್ದನ್ನು ಇಂಪ್ಲಿಮೆಂಟ್ ಮಾಡ್ರಿ, ಅನುಷ್ಠಾನ ಮಾಡ್ರಿ. ವೈಲೇಟ್ ಯಾರು ಮಾಡ್ತಾರೆ ಅಧಿಕಾರಿಗಳು, ಅವರನ್ನ ಅಮಾನತು ಮಾಡ್ರಿ ಅಥವಾ ಸೇವೆಯಿಂದ ವಜಾ ಮಾಡ್ರಿ. ಅವಾಗ ಮಾತ್ರ ಈ ಸರ್ಕಾರಿ ಅಧಿಕಾರಿಗಳು ಬುದ್ಧಿ ಕಲಿತಾರೆ. ಇಲ್ಲಾಂದ್ರೆ ಸರ್ಕಾರದ ಹಣವನ್ನೇ ಲೂಟಿ ಮಾಡುವಂತಹ ಈ ಒಂದು ದಂಧೆ ನಡೀತಾ ಇದೆ. ಇದನ್ನು ನಿಲ್ಲಿಸದೆ ಹೋದರೆ ಈ ರೀತಿ ಅಮೂಲ್ಯವಾದ ಹಣ ದುರುಪಯೋಗ ಆಗುತ್ತೆ. ಯಾವ ಜನ ಬಡವರು ಕಷ್ಟದಲ್ಲಿದ್ದಾರೆ ಅವರಿಗೆ ಸಲ್ಲಬೇಕಾದಂತಹ ಅನುದಾನ ತಪ್ಪಿ ಇದು ತಿಮಿಂಗಲಗಳ ಒಂದು ಬಾಯಿಗೆ ಆಹಾರ ಆಗ್ತದೆ. ಆದ್ದರಿಂದ ಈ ಭ್ರಷ್ಟಾಚಾರವನ್ನು ವಿರೋಧಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರನ್ನು ವಿಚಾರಣೆಗೆ ಗುರಿಪಡಿಸಿ ಈ ನಲವತ್ತೆಂಟು ಕೋಟಿ ಹಗರಣದ ಬೇರುಗಳನ್ನು ಹೊರಗೆ ತೆಗಿಬೇಕು. ಅಂದಿನ M D Karigowda I A S ಅಧಿಕಾರಿಯನ್ನು ಈಗಲೂ ಅಮಾನತು ಮಾಡಿ, ಈಗಲೂ I A S ಅಧಿಕಾರಿಯಾಗಿದ್ದಾರೆ, ಅವರನ್ನು ಅಮಾನತು ಮಾಡಿ ಅವರನ್ನು ಶಿಕ್ಷೆಗೆ ಗುರಿಪಡಿಸಿ ಬಂಧಿಸಿದರೆ ಈ ಎಲ್ಲ ಅವ್ಯವಹಾರಗಳ ಎಲ್ಲ ವಿವರಗಳು ಹೊರಗಡೆ ಬರ್ತವೆ. ನಮ್ಮ ಕಾಳಜಿ ಇಷ್ಟೇನೆ, ಈ ಅಮೂಲ್ಯವಾದ ನಲವತ್ತೆಂಟು ಕೋಟಿ ಹಣವನ್ನು ವಸೂಲಿ ಮಾಡೋಕ್ಕೆ ಆರೋಪಿಗಳು, ಅಪರಾಧಿಗಳ ಆಸ್ತಿ ಮುಟ್ಟುಗೋಲು ಹಾಕಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ವಿಚಾರಣೆ ಮಾಡಬೇಕು. ಈಗ ಮಂದಗತಿಯಲ್ಲಿ ನಡೀತಾ ಇದೆ ಅಂತ ಹೇಳಿ ಇಂದಿನ ಸರ್ಕಾರದ ಮುಖ್ಯಮಂತ್ರಿ, ಇಂದಿನ ಗೃಹ ಮಂತ್ರಿ, ಇಂದಿನ ಕಾನೂನು ಮಂತ್ರಿಗಳನ್ನು ನಾವು ಆಗ್ರಹ ಮಾಡ್ತೀವಿ. ಈ ಹಗರಣವನ್ನು ಯಾವ ರೀತಿ ವಾಲ್ಮೀಕಿ ನಿಗಮದ ಹಗರಣವನ್ನು ತ್ವರಿತಗತಿಯಲ್ಲಿ ಮಾಡ್ತಿದ್ದೀರೋ ಇನ್ನಷ್ಟು ಫಾಸ್ಟಾಗಿ ವಾಲ್ಮೀಕಿ ನಿಗಮದ ಹಗರಣವನ್ನು ತನಿಖೆಗೆ ಗುರಿಪಡಿಸಿ ಈ ತಪ್ಪಿತಸ್ಥರನ್ನು ಕಂಡುಹಿಡಿದು ಶಿಕ್ಷೆಗೆ ಗುರಿಪಡಿಸಬೇಕು. ಅದೇ ರೀತಿ ಇದು ಮುಚ್ಚಿ ಹೋಗಿ ಮರೆತು ಹೋಗುವಂಥ ಒಂದು ಪ್ರಸಂಗ ಈ ಹಗರಣ. ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ ಈ ಹಗರಣವನ್ನು ಕೂಡ ತಪ್ಪಿತಸ್ಥರನ್ನು ನೀವು ಗುರಿಪಡಿಸಬೇಕು ಶಿಕ್ಷೆಗೆ ಅಂತ ಅಂದರೆ ಈ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಈಗಾಗಲೇ ಪ್ರೆಸ್ ನೋಟ್ ನಿಮಗೆ ಕೊಟ್ಟಿದ್ದೀವಿ ಬಂಧುಗಳೇ. ಈ ಕುರಿತು ರಾಜ್ಗೋಪಾಲ್ ನಮ್ಮ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷರು ಒಂದಷ್ಟು ಅಡಿಷನಲ್ ಇನ್ಫಾರ್ಮೇಷನ್ಸ್ ಕೊಡ್ತಾರೆ.